ನಮ್ಮ APMC ಅಧ್ಯಕ್ಷರು ಚಂದ್ರು ಜಂಬ್ರಿ ಅವರು ಮಾತಾಡಿದ್ರು, CPI sir, ನಾವು ED ಅವರು, APMC secretary ಅದೀವು, ಮತ್ತೆ ನಮ್ಮೆಲ್ಲ ವ್ಯಾಪಾರಸ್ಥರು ಬಂದಿದ್ದಾರೆ. ಇನ್ನೊಂದಿಬ್ರು ಬಂದಿಲ್ಲ ಅಂದ್ರೆ ಅವರು ಕರೆ ಕಳಿಸಿದ್ದಾರೆ. ದಯವಿಟ್ಟು ಒಂದ್ ವಿನಂತಿ, ನನ್ನ ಒಂದು ವೈಯಕ್ತಿಕ ಅನಿಸಿಕೆ ಹೇಳ್ತೇನೆ. ಈಗಾಗಲೇ ಏನಾಗಿದೆ, ನಿಮ್ ಸಮಸ್ಯೆಗಳು ನಮ್ಮ ಗಮನಕ್ಕೆ ಬಂದಿದೆ. ಈ ಸಲ ಯಾಕೆ ರೈತರಿಗೆ ತೊಂದರೆ ಆಗಿದೆ ಅಂದ್ರೆ, ಮಳೆ ಹೆಚ್ಚಾಗಿ ನೀವು ಕಟಾವ್ ಮಾಡೋ ಟೈಮ್ನಾಗ ಮಳೆ ಹೆಚ್ಚಾಗಿ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ರೈತರಿಗೆ ಅನ್ಯಾಯ ಆಗೈತೆ, ತೊಂದರೆ ಆಗೈತೆ, ಅದು ನಮ್ಮ ಗಮನಕ್ಕೂ ಐತಿ. ರೈತರಿಗೆ ಈ ಸಲ ತೊಂದರೆ ಆಗೈತಿ. ಇಷ್ಟು ತೊಂದರೆ ಆಗಿರ್ಲಿಲ್ಲ ಅಂದ್ರೆ ನಾವು ನೀವು ಮೀಟಿಂಗ್ ಮಾಡುವಂತ ಪರಿಸ್ಥಿತಿನೇ ಬರ್ತಿರ್ಕಿಲ್ಲ. ನೀವು ಕರೆಕ್ಟ್ ಆಗಿ ನೀವು ವ್ಯಾಪಾರ ಮಾಡ್ತಿದ್ರಿ, ಅವರು ತಗೋತಿದ್ರು, ಕಳಿಸ್ತಿದ್ರು, ಈ ಸಮಸ್ಯೆ ಬರ್ತಿರ್ಕಿಲ್ಲ. ಈ ಸಲ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದಕ್ಕನ, ರೈತರಿಗೆ ತೊಂದರೆ ಆಗಿದ್ದಕ್ಕನ ಈ ಸಮಸ್ಯೆ ಬಂದತಿ. ಅದಕ್ಕ ಈಗ ಆಗಿರುವಂತ ಸಮಸ್ಯೆನ ನಾವು ನೀವು ಕೂಡಿ ಅದನ್ನ ಬಗೆಹರಿಸಿ APMC ಅಧ್ಯಕ್ಷರು ಮತ್ತು ನಮ್ಮ ಸೆಕ್ರೆಟರಿ ಅವರು, ವ್ಯಾಪಾರಸ್ಥರು ಕೂಡ್ಕೊಂಡು ಅದನ್ನ ನಾವು ಡಿಸ್ಕಷನ್ ಮಾಡಿ ಅದನ್ನ ಬಗೆಹರಿಸೋದನ್ನ ಮುಂದೆ ಆಗೋದನ್ನ ನೋಡೋಣ್ರಿ. ಈಗ ತಾವೇನ್ ಹೇಳಿದ್ರಿ, ಟೆಂಡರ್ ಮಾಡಕ್ ಹೇಳಿದ್ರಿ, ಅದ್ರ ಪ್ರಕಾರ ಈಗ ಅಧ್ಯಕ್ಷರು ಹೇಳಿದಾರೆ ಸೆಕ್ರೆಟರಿ ಅವರಿಗೆ ಟೆಂಡರ್ ಮಾಡಕ್ ಏನ್ ಪ್ರೊಸೀಜರ್ ಐತಲ್ಲ ಅದನ್ನ ಮಾತಾಡ್ಕೊಂಡು ಎಲ್ಲ ವ್ಯಾಪಾರಸ್ಥರು ಕರೆದು ಟೆಂಡರ್ ಮಾಡುವಂತ ಏನ್ ಮಾಡ್ತಾರೆ. ಅದ್ರಾಗೂ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಬರ್ತಾವ. ಈಗ ಹೇಳಿದ್ರೆ ರೈತ ಟೆಂಡರ್ ಕರೆದು ಯಾರು ಟೆಂಡರ್ ಹಾಕ್ಲಿಲ್ಲ ಅಂದ್ರೆ ಏನು, ಅದಕ್ಕೆ ಸಂಬಂಧಪಟ್ಟಂಗ ಅಲ್ಲಿ ಅವ್ರು ಡಿಸ್ಕಷನ್ ಮಾಡಿ ನಿಮ್ಗೆ ಹೇಳ್ತಾರ. ಈಗ ನಾವು ಹಂಗ ಒಂದೊಂದ್ ಎಲ್ಲದರಲ್ಲೂ ಸಮಸ್ಯೆ ಬರ್ತೈತ್ರಿ. ಈಗ ಪರಸ್ಪರ ನಾವು ಒಪ್ಪಂದದ ಮೂಲಕ ವ್ಯಾಪಾರ ಮಾಡಕತ್ತೀವಿ, ಅದ್ರೊಳಗೆ ಸಮಸ್ಯೆ ಬಂದು ಈಗ ಟೆಂಡರ್ ಬಂದು ಈಗಾಗಲೇ ನೀವು ಎಲ್ಲರೂ ಹೇಳಿ ರೈತರು 70ರಿಂದ 80% ಖರೀದಿ ಆಗೈತಿ, ಖರೀದಿ ಆಗೈತಿ, ಅವ್ರಿಗೆಲ್ಲ ಹೊಟ್ಟೆ ಹೊಟ್ಟೆ ತುಂಬೈತಿ ಅಂತ ಹೇಳಿದ್ರೆ, ಈಗ ಟೆಂಡರ್ ಹಾಕ್ಲಿಲ್ಲ ಅಂದ್ರೆ ಮತ್ತೆ ನಿಮ್ಗೆ ರೈತರಿಗೆ ಮತ್ತೆ ತೊಂದರೆ ಆಗತ್ತೆ. ಅದನ್ನು ನಾವು ವಿಚಾರ ಮಾಡ್ಬೇಕು. ಈಗ ನಿಮ್ ಬೇಡಿಕೆ ಅಂತ ಟೆಂಡರ್ ಕರೆಯಕ್ಕೆ ನಾವು ಇದನ್ ಮಾಡ್ತಾರೋ, ಅಧ್ಯಕ್ಷರು ಹೇಳಿದಾರೆ, ಸೆಕ್ರೆಟರಿ ಅವರು ಅದು ಮಾತಾಡ್ಕೊಂಡ್ರೆ ಟೆಂಡರ್ ಮಾಡುವಂತ ಅದು ವ್ಯವಸ್ಥೆ ಎಲ್ಲ ಮಾಡೋಣ. ಮತ್ ತಾವೇನ್ ಹೇಳಿದಿಲ್ಲ ವೇಬ್ರಿಡ್ಜ್ ಈಗಾಗಲೇ ಅಧ್ಯಕ್ಷರು ಹೇಳಿದಾರೆ, ಮತ್ ನಾನು ಬೆಳಗಿನ ಹೇಳಿದ್ದೇನೆ, ವೇಬ್ರಿಡ್ಜ್ ಕಂಪಲ್ಸರಿ ಚೆಕ್ ಮಾಡಿ. ಈ ಸಲ ರೈತರು ತೊಂದರೆ ಆಗಿರೋದ್ರಿಂದ, ಈ ಸಲ ಯಾಕಂದ್ರೆ ಬಹಳ ರೈತರು ತೊಂದರೆ ಆಗಿರೋದ್ರಿಂದ ವೇಬ್ರಿಡ್ಜ್ ಅದನ್ನು ಕರೆಕ್ಟ್ ಆಗಿ ಮಾಡೋಣ. ಇನ್ನ ಪ್ಲಾಸ್ಟಿಕ್ ಹೇಳಿದ್ರಿ, ಅದನ್ನಂತೂ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡಾರ. ಮತ್ತೆ ನೀವು ಬಿಲ್ ಬಗ್ಗೆ ಹೇಳಿದ್ರಿ, ಬಿಲ್ ಬಗ್ಗೆ ಚೀಟಿ ಬಗ್ಗೆ ಕೊಡೋದು ಹೇಳಿದ್ರಲ್ಲ, ಅದ್ರ ಬಗ್ಗೆ ನಾನು ಮಾಹಿತಿ ತಗೊಂಡೆ. ಏನಾಗಿದೆ ಅಂದ್ರೆ ರೈತರಿಗೆ ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಏನಾಗಿರ್ತಾರೋ ಚೀಟಿ ಒಳಗೆ ಬರ್ದು ಕೊಟ್ಟಿರ್ತಾರೋ. ನೀವೇನ್ ಮಾಡಿ ಆಮೇಲೆ ಸಾಯಂಕಾಲ ಹೋಗಿ ಕಂಪ್ಯೂಟರ್ ಚೀಟಿಯನ್ನ ತಗೊಂಡು ನಿಮ್ ಬಿಲ್ ಅನ್ನು ತಗೊಳ್ರಿ. ಯಾವ ಶಾಪ್ನವ್ರು ಕೊಡೋದಿಲ್ಲ ಅಂತಾರೆ ನೇರವಾಗಿ ಅಲ್ಲಿ ಆಫೀಸ್ಗೆ ಬಂದಾಗ ನೀವು ಹೇಳ್ರಿ, ಸರ್ ನಮ್ಗೆ ಇಂಥ ಶಾಪ್ನವ್ರು ನಮ್ ಬಿಲ್ ಕೊಡಕತ್ತಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟಂಗ ಕ್ರಮ ತಗೋತೀವಿ. ನಾವು ಸಹಿತ ನಿಮ್ಗೆ ಸ್ಪಂದನೆ ಮಾಡ್ತೀವಿ, ಅಧ್ಯಕ್ಷರು ಹೋದಾಗ ನಾವು ಸ್ಪಂದನೆ ಮಾಡ್ತೀವಿ ನಿಮ್ಗೆ ಆ ಬಿಲ್ ಬಗ್ಗೆ. ಮತ್ತೆ ಏನಾಗ್ತದಂದ್ರ ಈಗ ಅದ್ರಾಗ ನಮ್ದು ರೈತರದ್ದು ಒಂದ್ ಸ್ವಲ್ಪ ನಮ್ದು ಅನುಕೂಲ ಇರ್ತದೆ. ಹೆಂಗ್ ಅನುಕೂಲ ಇರ್ತದಂದ್ರ ಈಗ ಏನಾಗಿರ್ತೈತಿ, ಆಕ್ಚುಲಿ ರೂಲ್ಸ್ ಪ್ರಕಾರ 2 ಲಕ್ಷ ರೂಪಾಯಿ ಮೇಲೆ ನಿಮ್ದ ಖರೀದಿ ಆತಂದ್ರ 2 ಲಕ್ಷ ರೂಪಾಯಿ ನಾವು ನಿಮ್ಗೆ ಕಂಪಲ್ಸರಿ RTGS ಮಾಡಿ ನಿಮ್ಗೆ ನಾವು ಅಕೌಂಟ್ ಕೊಡಬೇಕು, ಪೇಮೆಂಟ್ ಹಾಕ್ಬೇಕು. ಏನಾಗಿರ್ತದೆ, ಒಬ್ಬ ರೈತ ಬಂದ ಈ ಸರ ನಮ್ಗೆ ಈಗ ಆಳಿಗೆ ಕೊಡ್ಬೇಕು, ಪಾಪ ನಿಮಗೂ ಲಾಸ್ ಆಗೈತೆ ಸರ್, ಮಷೀನ್ ಅವ್ರು ಕೊಡ್ಬೇಕು, ಆಳಿಗೆ ಕೊಡ್ಬೇಕು, ಗೊಬ್ಬರ ಅಂಗಡಿಯವ್ರು ಕೊಡ್ಬೇಕು, ಬೀಜದ ಅಂಗಡಿಯವ್ರು ಕೊಡ್ಬೇಕು, ನಿಮ್ದು ತ್ರಾಸ ಇರ್ತೈತಿ. ಅವಾಗ ಅವ್ರು ಏನ್ ಮಾಡಿರ್ತಾರಂದ್ರೆ ನಿಮ್ದು 5 ಲಕ್ಷ ರೂಪಾಯಿ ಬಿಲ್ ಆಗಿತ್ತಂದ್ರೆ 2-2 ಲಕ್ಷ 2 ಲಕ್ಷ ಕೊಡು, ಮತ್ತೆ 1 ಲಕ್ಷ ಮೂರ್ ಮಂದಿ ಹೆಸರ ಮೇಲೆ ಚೀಟಿ ತೆಗೆದು 2 ಲಕ್ಷ ನಿಮ್ಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡಿ ಸರ್. ಅದು ನಮ್ಮ ನಿಮ್ಮ ಹೊಂದಾಣಿಕೆ ಮೇಲೆ ಆಗ್ತಿರ್ತದೆ. ಇಲ್ಲ ನಮ್ಗೆ ಕಂಪಲ್ಸರಿ ನಮ್ಗೆ ಅಕೌಂಟಿಗೆ ಹಾಕಂದ್ರೆ ಆಯ್ತು, ನಿಮ್ ಕಂಪ್ಯೂಟರ್ ಬಿಲ್ ಇಸ್ಕೋರಿ, ಯಾರು ಕೊಡೋದು ಬರ್ತಾರ ದಯವಿಟ್ಟು ಬಂದು ಹೇಳ್ರಿ, ಅದನ್ನ ಅವ್ರು ಕರೆಸಿ ಮಾತಾಡುವಂತ ವ್ಯವಸ್ಥೆನ ಮಾಡ್ತೀವಿ. ಮತ್ತೆ ಇನ್ನೊಂದು, ರೈತರಿಗೆ ಅವಾಚ್ಯವಾಗಿ ಮಾತಾಡಿದ ಬಗ್ಗೆ ಸಭೆ ಒಳಗೆ ಎಲ್ಲರೂ ಅದನ್ನ ಖಂಡನೆ ಮಾಡಿದ್ದಾರೆ, ಯಾರು ಅದನ್ನ ಒಪ್ಪಿಲ್ಲ. ಅಶೋಕ್ ಸರ್ ಅದ್ರ ಬಗ್ಗೆ ಮಾತಾಡಿದಾರೆ, ಹೇಳಿದಾರೆ ಯಾರಂಗ ರೈತರಿಗೆ, ಯಾಕಂದ್ರೆ ಇಲ್ಲಿ ರೈತರು ಬೇಕು, ನೀವು ಇದ್ದಾಗ ವ್ಯಾಪಾರಸ್ಥರು, ನಿಮ್ಮನ್ನ ಬಿಟ್ಟು ಅವ್ರು ಇಲ್ಲ, ಅವ್ರು ಬಿಟ್ಟು ನೀವಿಲ್ಲ. ಇಬ್ಬರ ನಡುವೆ ಏನಾಗ್ತದೆ, ಒಂದು ಹೊಂದಾಣಿಕೆ, ಒಂದು ಸಹಕಾರದಿಂದ ಹೋಗುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆದಾಗ ಮಾತ್ರ ನಮ್ಮ APMC correct ನಡೆಯುವಂತ ವ್ಯವಸ್ಥೆ ಇರ್ತೈತಿ. ಅದಕ್ಕೆ ಸಂಬಂಧಪಟ್ಟ ಅಧ್ಯಕ್ಷರು ಅವರು ಕೂಡಿ ಮೀಟಿಂಗ್ ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರ ಮೇಲೆ ಏನ್ ಕ್ರಮ ತಗೋಬೇಕಲ್ಲ ಕಾನೂನು ಪ್ರಕಾರ ಅದ ಕ್ರಮವನ್ನು ಮಾಡ್ತಾರೆ. ನಾವು ಸಹಿತ ಮುಂದೆ ನಾವು ಎಲ್ಲ ವ್ಯಾಪಾರಸ್ಥರಿಗೆ ನಾವು ಇಲ್ಲೇ ಇದ್ದೀವಿ, ನಾವು ಸಹಿತ ನಿಮ್ಗೊಂದು ವಿನಂತಿ ಮಾಡ್ತೀವಿ, ಮತ್ತೊಂದು ನಿಮ್ಗೆ ಡೈರೆಕ್ಷನ್ ಕೊಡ್ತೀವಿ. ದಯವಿಟ್ಟು ರೈತರು ಬಂದಾಗ ರೈತ ಕಷ್ಟದಾಗ ಅದಾನ. ಈ ಸಲ ಬಹಳ ತ್ರಾಸ ಆಗೈತಿ, ಮಳೆಯಾಗಿ ಹೆಚ್ಚು ಮಳೆಯಾಗಿ ರೈತರಿಗೆ ಸ್ವಲ್ಪ ಲಾಸ್ ಆಗೈತಿ. ಅದಕ್ಕೆ ನೀವು ದಯವಿಟ್ಟು ನೀವು ಸ್ವಲ್ಪ ಪೇಷನ್ಸ್ ಇಂದ ರೈತರಿಗೆ ಮಾತಾಡಿ. ರೈತ ಸಿಕ್ಕಾಗ ಒಂದ್ ಎರಡು ಮಾತು ಮಾತಾಡಿದ್ರು ಸಹಿತ ನಾವು ಸಮಾಧಾನದಿಂದ ಇರುವುದು. ಇದು ಒಂದು ಸಲ, ಯಾಕಂದ್ರ ಮಳೆ ಚೆನ್ನಾಗಿ ಬೆಳೆ ಚೆನ್ನಾಗಿ ಬಂದಿತ್ತಂದ್ರೆ ಯಾರೋ ರೈತರು ನಿಮ್ಗೆ ಅವಶ್ಯವಾಗಿ ಮಾತಾಡ್ತಿರ್ಲಿಲ್ಲ. ಏನೋ ಒಬ್ಬ ರೈತ ಅನ್ನುವಾಗ ಏನೋ ಒಂದು ಬಾಯಿ ತಪ್ಪೊಂದು ಮಾತು ಅನ್ಬೋದು, ಬಟ್ ನಾವು ಅದನ್ನ ಸಮಾಧಾನದಿಂದ ದಯವಿಟ್ಟು ನೀವು ವ್ಯಾಪಾರಸ್ಥರು ಸಮಾಧಾನದಿಂದ ಅವರು ನಮ್ಮ ಮನೆ ಮಕ್ಕಳಪ್ಪ, ನಮ್ಮ ಹಿರಿಯರು, ನಮ್ಮ ಅಣ್ಣ ಅನ್ನೋ ಒಂದು ಭಾವನೆಯಿಂದ ತಗೊಂಡ್ರೆ ಯಾರೋ ಅದನ್ನ ಅನ್ಯತಾ ಭಾವಿಸ್ತಾರೆ. ಯಾಕಂದ್ರೆ ರೈತರ ಕಷ್ಟದಾಗ ಅದಾರ. ಈ ರೈತರು ಚಲೋ ಇದ್ರೆ ನಿಮ್ದು ಜೀವನ, ರೈತರ ಇದ್ದಿದ್ರೆ ನಿಮ್ದು ಜೀವನ, ನೀವು ಈಗ ಚಲೋ ಇದನ್ ಮಾಡಿದ್ರೆ ಅವ್ರ ಜೀವನ ಆಗ್ತೈತಿ. ಅದಕ್ಕೆ ದಯವಿಟ್ಟು ಅದನ್ನ ಇದನ್ ಮಾಡಿ. ರೇಟ್ ಬಗ್ಗೆ ಏನಿಲ್ಲ ಅದ ಮೀಟಿಂಗ್ ಮಾಡ್ಕೊಂಡು ಇದನ್ ಮಾಡ್ತಾರೆ. ಯಾಕಂದ್ರೆ ಏನಾಗ್ತೈತಿ, ಈ ಒಂದ್ ಮಾತು ಅಂದಿರ್ತಾವ, ಇಲ್ಲ ಇದನ್ನ ಪೂರ್ತಿ ಖರೀದಿ ಆಗೋವರೆಗೆ ಯಾವ ಗಾಡಿ ಹೊರಗೆ ನಾವು ಬಿಡುದಿಲ್ಲ ಅಂತ. ದಯವಿಟ್ಟು ಅದು ಬೇಡ, ನಿಮ್ ಕೈ ಮುಗಿದು ವಿನಂತಿ ಮಾಡ್ತೀವಿ. ಯಾಕಂದ್ರೆ ವ್ಯಾಪಾರಸ್ಥರ ಏನಾಗ್ತೈತೆ ಅಂದ್ರೆ ಈಗ ಅವರು ಹೊರಗಡೆ ಅಲ್ಲಿ ಮಾರ್ಕೆಟ್ ಮಾಡಿದಾಗ ನಿಮ್ಗೆ ಅವರು ಪೇಮೆಂಟ್ ಮಾಡ್ಬೇಕ್ರಿ. ಅಷ್ಟು ಗಾಡಿ ಇಲ್ಲೇ ನಿಂತು ಲಾಸ್ ಆಗತ್ತೈತೆ ಅಂದ್ರೆ ಅವ್ರು ತಗೋಲಿಲ್ಲ ಅದ್ರ ಇಫೆಕ್ಟ್ ಮತ್ತು ರೈತರಿಗೆ ಆಗತ್ತದ. ಅದಕ್ಕೆ ದಯವಿಟ್ಟು ಆ ರೀತಿ ಬೇಡ, ಅದನ್ನ ಕುಂತು ಮಾತಾಡಿ ಬಗೆಹರಿಸಿ ಮಾಡುವಂತ ಕೆಲಸವನ್ನು ಮಾಡೋಣ.